ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಡಾಕ್ಟರ್ ಅಗರ್ವಾಲ್ ಐ ಹಾಸ್ಪಿಟಲ್ ಮೈಸೂರಿನ ಜಯಲಕ್ಷ್ಮೀಪುರಂನಲ್ಲಿ ಹೊಸ ಕಣ್ಣಿನ ಆರೈಕೆ ಕೇಂದ್ರವನ್ನು ಉದ್ಘಾಟಿಸಿದೆ. ಈ ಕೇಂದ್ರದ ಆರಂಭದಿಂದಾಗಿ ನಗರದಲ್ಲಿ ಆಸ್ಪತ್ರೆ ಮೂರು ಕೇಂದ್ರಗಳನ್ನು ಹೊಂದಿದಂತಾಗಿದೆ. ಈ ಮೂಲಕ ಗುಣಮಟ್ಟದ ಕಣ್ಣಿನ ಆರೈಕೆಗೆ ಇನ್ನಷ್ಟು ಸೌಲಭ್ಯವನ್ನು ಒದಗಿಸಿದಂತಾಗಿದೆ. ಕರ್ನಾಟಕದಲ್ಲಿ 28 ಕೇಂದ್ರಗಳು ಮತ್ತು ವಿಶ್ವಾದ್ಯಂತ 220ಕ್ಕೂ ಹೆಚ್ಚು ಸೆಂಟರ್ಗಳ ವಿಶಾಲ ಜಾಲವು ಇನ್ನಷ್ಟು ವೃದ್ಧಿಸಿದಂತಾಗಿದೆ. ಇನ್ನು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮೈಸೂರು ಕೊಡಗು ಲೋಕಸಭಾ ಸದಸ್ಯರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಮುಖ್ಯ ಅತಿಥಿಗಳಾಗಿದ್ದರು ಹಾಗೂ ಮೈಸೂರು ನಗರ ಟ್ರಾಫಿಕ್ ವಿಭಾಗದ ಎಸಿಪಿ ಶಿವಶಂಕರ್ ಅವರು ಭಾಗಿಯಾಗಿದ್ದರು. ಡಾಕ್ಟರ್ ಅಗರ್ವಾಲ್ಸ್ ಗ್ರೂಪ್ ಆಫ್ I ಹಾಸ್ಪಿಟಲ್ನ ಆಡಳಿತ ಮಂಡಳಿಯ ಮತ್ತು ಹಿರಿಯ ವೈದ್ಯರುಗಳು ಭಾಗವಹಿಸಿದ್ದರು. ಮುಖ್ಯ ಬಿಸ್ನೆಸ್ ಆಫೀಸರ್ ಡಾಕ್ಟರ್ ಆಶರ್ ಅಗರ್ವಾಲ್, ಪ್ರಾದೇಶಿಕ ವೈದ್ಯಕೀಯ ನಿರ್ದೇಶಕರಾದ ಡಾಕ್ಟರ್ ಶ್ರೀನಿವಾಸನ್ ರಾವ್ ಮತ್ತು ಜಯಲಕ್ಷ್ಮೀಪುರಂನ ಕ್ಲಿನಿಕಲ್ ಸೇವೆಗಳ ಮುಖ್ಯಸ್ಥರಾದ ಸರ್ವೀಸಸ್ನ ಡಾಕ್ಟರ್ ಪವನ್ ಜೋಶಿ ಅವರು ಭಾಗಿಯಾಗಿದ್ದರು.
Strive to serve the community in a much better way, providing our services ranging from every point of eye care to this community. Thank you very much. Please do come and visit the facility, give us feedback so that we can keep improving our facilities as we go forward.
Doctor Agarwal I hospital. ನಮ್ಮ ಉದ್ದೇಶ ಏನೆಂದರೆ, ಜನಗಳಿಗೆ ಸಮೀಪದಲ್ಲಿ ಒಂದು ಸೇವೆ ಕೊಡಬೇಕು. ಯಾಕಂದರೆ ಬಹುಶಃ ಭಾಳ ಕಣ್ಣಾಸ್ಪತ್ರೆಗಳು ಸಿಟಿ ಹತ್ತಿರ ಬರುತ್ತೆ. ಈ ಏರಿಯಾದಲ್ಲಿ ಅಷ್ಟೊಂದು ಕಣ್ಣಾಸ್ಪತ್ರೆಗಳು ಹಾಗೆ ಸೇವೆ ಕೊಡೋರು ಜಾಸ್ತಿ ಇಲ್ಲ. ಸೊ ಹಾಗೇನೆ ಒಂದು ಕೈಗೆಟುಕುವ ದರದಲ್ಲಿ ಎಲ್ಲರಿಗೂ ಒಂದು ಒಳ್ಳೆಯ ರೀತಿ ಸೇವೆ ಕೊಡಬೇಕೆಂದು ನಾವು ಉದ್ದೇಶಿಸಿ ಇವತ್ತು ನಮ್ಮ ಜೊತೆ ಮೈಸೂರು ಕೊಡಗು ಸಂಸದರಾದ ಶ್ರೀ ಯದುವೀರವರಿದ್ದಾರೆ. ನನ್ನ ಜೊತೆ ನಮ್ಮ ಚೀಫ್ ಬಿಸ್ನೆಸ್ ಆಫೀಸರ್ ಆದ ಡಾಕ್ಟರ್ ಅಶರ್ ಅಗರ್ವಾಲ್ ಅವರಿದ್ದಾರೆ. ಇಬ್ಬರಿಗೂ ನನ್ನ ತುಂಬ ಹೃದಯದ ಧನ್ಯವಾದ.
ಮತ್ತೆ ರಾಷ್ಟ್ರಾದ್ಯಂತ ಕೊನೆ ಕೊನೆಯಲ್ಲೂ ಸಹ ಕಣ್ಣಿನ ಆಸ್ಪತ್ರೆಯ ಮೂಲಕ ಅನೇಕ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ. ಮೈಸೂರಿನಲ್ಲಿ ಸಹ ಇವತ್ತು ಮೂರನೇ ಬ್ರಾಂಚನ್ನು ಉದ್ಘಾಟನೆ ಮಾಡಿದ್ದಾರೆ ನಮ್ಮ ಗೋಕುಲಂ, ನಮ್ಮ ಜಯಲಕ್ಷ್ಮೀಪುರಮಲ್ಲಿ. ಅತ್ಯಂತ ಒಂದು ಸಂತೋಷದ ವಿಷಯ. ಅವರ ಮಾಡಿ ಒಳ್ಳೆಯ ಸೇವೆ ಅಂತ ಭಾವಿಸ್ತೀನಿ. ಅವರು ಅನೇಕ ಒಂದು ತಪಾಸಣೆಗಳು, ಚಿಕಿತ್ಸೆ ಎಲ್ಲ ಶಿಬಿರವನ್ನು ಏರ್ಪಡಿಸ್ತಾ ಇರ್ತಾರೆ. ಸಮಾಜ ಸೇವೆಗಾಗಿ ಬಹಳ ದೊಡ್ಡ ಒತ್ತನ್ನು ಕೊಡ್ತಾ ಇದ್ದಾರೆ. ಇದು ಕೂಡ ನಾವೆಲ್ಲರೂ ಮೆಚ್ಚಬೇಕಾಗಿದೆ. ಅವರಿಗೆ ಮತ್ತೊಮ್ಮೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಈ ಕ್ಷೇತ್ರ, ಈ ಒಂದು ಸಂಸ್ಥೆ ನಮ್ಮ ಮೈಸೂರಿಗೆ ಒಳ್ಳೆಯ ಸೇವೆ ನೀಡಲಿ ಅಂತ ಆಶಿಸ್ತೀನಿ.
ಸರ್, ಈಗ ರಾಜ್ಯದ.